ನಮಸ್ತೆ. ಯಾವ ಊರಣ್ಣ? ಬನಶಂಕರಿ. ಬನ್ನಿ, ಚೆನ್ನಾಗಿದ್ದೀರಾ? ಬನ್ನಿ. ಅಮ್ಮ ನಮಸ್ಕಾರ.
ನಮಸ್ಕಾರ.
ಚೆನ್ನಾಗಿದ್ದೀರಾ?
ಇದೀವಿ. ಎಲ್ರನ್ನೂ ಕಳ್ಕೊಂಡು ಬೀದಿ ಪಾಲಾಗಿ.
ಎಲ್ರನ್ನೂ ಕಳ್ಕೊಂಡು?
ಯಾರೂ ಇಲ್ಲ ನಂಗೆ.
ಯಾರು ಇಲ್ವಾ?
ಮಗ ಬೇರೆ ಇದ್ದಾರೆ.
ಎಲ್ಲಿದ್ದಾರೆ ಮಗ?
ಮಲ್ಲೇಶ್ವರ.
ಏನ್ ಹೆಸರು?
ಅವನ ಹೆಸರು ಶರತ್ ಅಂತ.
ಎಲ್ಲಿ ಮಲ್ಲೇಶ್ವರಂ ಅಲ್ಲಿ?
ಹೂವಿನ ಮಾರ್ಕೆಟ್. ನಾವು ಮಾತಾಡಲ್ಲ, ನಮ್ಮ ಬಳಗ ಮಾಡ್ಕೊಂಡಿದ್ಕೆ ಅವನ ಕೋಪ.
ಹೂವಿನ ಹಾ.
ಅವ್ರು ತೀರ್ಕೊಂಡ್ಬಿಟ್ರು.
ಹಾ.
ಮಾತಾಡಲ್ಲ.
ಎಷ್ಟು ವರ್ಷ ಆಯ್ತು ಮಾತಾಡೋದ್ ಬಿಟ್ಟು?
ಆಯ್ತು 4 ವರ್ಷ.
4 ವರ್ಷದಿಂದ ಮಾತಾಡ್ತಿಲ್ಲ.
ಅದೇ ನಮ್ಮ ಬಳಗ ಇದ್ದರ ಮಾಡ್ಕೊಂಡಿದ್ದೆ, ಇರಕ್ ಜಾಗ ಇರ್ಲಿಲ್ಲ.
ಎಲ್ಲಿ? ಹಾ.
ಅದು ಕೋಪ, ನಮ್ಮ ಮನೆಯವ್ರ ಕಾಯಿಲೆ ಇತ್ತು, ತೀರ್ಕೊಂಡ್ಬಿಟ್ರು.
ಹಾ.
ಸರಿ, ಇವ್ರ ಆಧಾರ್ ಕಾರ್ಡ್ ಆಫೀಸ್ ಓಡಾಡ್ತಾ ಇದೆ.
ಹಾ.
ಪಾಪ ಮನುಷ್ಯನೇ ಕಳ್ಸಿದ್ರು, ಒಳ್ಳೆಯವರು.
ಹಾ.
ಅವರೇ ನನ್ನ ಮಗನ.
ಹಾ. ಯಾವ ಊರು ನಿಮ್ದು?
ನಮ್ದು ಬೆಂಗಳೂರೇ.
ಬೆಂಗಳೂರೇನಾ? ಏನ್ ಹೆಸರು ನಿಮ್ದು?
ಲತಾ.
ಎಷ್ಟು 4 ವರ್ಷದಿಂದ ಎಲ್ಲಿದ್ರಿ ಮತ್ತೆ?
ಹಾಸ್ಟೆಲ್.
ಹಾಸ್ಟೆಲ್?
ನಮ್ಮ ಯಜಮಾನ್ರು ಇದ್ದಾರ, ಮನೆ ಮಾಡ್ಕೊಂಡಿದ್ವಿ ಉತ್ತರಳ್ಳಿ.
ಹಾ ಸರಿ.
ಅವ್ರು ತೀರ್ಕೊಂಡ್ಬಿಟ್ಟು 4-5 ತಿಂಗಳಾಯ್ತು.
4-5 ತಿಂಗಳಿಂದ ಎಲ್ಲಿದ್ರಿ?
ರೈಲ್ವೆ ಸ್ಟೇಷನ್ ಮಾಡ್ಕೊಳ್ಳೋದು ಅಲ್ಲಿ ಇಲ್ಲಿ.
ರೈಲ್ವೆ ಸ್ಟೇಷನ್ ಯಾಕೆ ಮಲಗ್ತಿದ್ರಿ? ಯಾರು ಸಂಬಂಧಿಕರಿಲ್ವಾ?
ನಂಗೆ ಯಾರೇ ಇಲ್ಲ ರೀ.
ಹಾ.
ನಾ ಚಿಕ್ಕ ಹುಡುಗಿ, ಯಾವ ಸಂಬಂಧಿಕರನ್ನ ನೋಡೋದು?
ಹಾ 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 ಹಾ.
ಅಷ್ಟು ಹುಡುಗಿ.
ಯಾರು ನೋಡ್ಕೊಳ್ಳೋರಿಲ್ಲ ಇವಾಗ? ಮಗನಿಗೆ ಗೊತ್ತಾ ನೀವ್ ಈ ತರ ಮನೆಯಿಂದ ಆಚೆ ಇರೋದು?
ಗೊತ್ತು. ಮೊನ್ನೆ ರೈಲ್ವೆ ಸ್ಟೇಷನ್ ಮಾಡ್ಕೊಂಡಿದ್ದೆ, ಬಂದು ನೋಡ್ದ.
ಹಾ.
ಅಯ್ಯೋ ಯಾಕೋ ಬಂದೆ ನೀನು, ನನಗೂ ನಿಂಗೂ ಸಂಬಂಧ ಇಲ್ಲ ಅಂದೆ.
ಹಾ.
ಎಲ್ಲಿದ್ಯಾ ಏನು ನೋಡೋಕ್ ಬಂದೆ, ಬರ್ಬೇಡ ನೀನು ಅಂದೆ.
ಹೋಗ್ಬೇಕಿತ್ತಲ್ವಾ? ಅವ್ರು ಬಂದ್ ಕರ್ದಾಗ ಹೋಗ್ಬೇಕು ತಾನೇ ನೀವು?
ಕರ್ದಿಲ್ಲ ಅವನು.
ಹಾ.
ಹೆಂಗಿದ್ಯಾ ಏನು ಜಾಗ ನೋಡ್ಕೊಳಕ್ಕೆ, ಏನ್ ಇಲ್ಲಿ ಮಲ್ಕೊಂಡಿದ್ಯಾ ಅಂದ.
ಹಾ.
ಎಲ್ ಮಲ್ಕೊಳ್ಳಿ ಅಂದೆ.
ಊಟ ತಿಂಡಿಗೆ ಏನ್ ಮಾಡ್ತಿದ್ರಿ?
ಹೊರಗಡೆ ತಿಂತಾ ಇದ್ದೆ, ಕಲೆಕ್ಷನ್ ಮಾಡ್ತಾ ಇದ್ದೆ.
ದುಡ್ಡು ಏನ್ ಕಲೆಕ್ಷನ್?
ದುಡ್ಡು ಯಾರು ಇಲ್ಲ, ನಾವು ಅನಾಥರು ಅಂತ. ನಾವು ಅನಾಥರನ್ನೇ, ಏನೋ ದೇವ್ರಂಗ್ ಸಿಕ್ಕಿದ್ದೀರ.
ಅನಾಥರು ಅಂತ ಕಲೆಕ್ಷನ್ ಮಾಡ್ತಾ ಇದ್ರ. ಎಷ್ಟು ಸಿಗ್ತಾ ಇತ್ತು ದುಡ್ಡು?
ಅಯ್ಯ, ದಿವಸಕ್ಕೆ 300-500 ಅದ ಆಟೋಗೆ ಬಸ್ ಚಾರ್ಜ್ಗೆ ಆಗ್ತಾ ಇತ್ತು.
ಹಾ ಹಾ ಹಾ.
ಬೆಳಗ್ಗೆ ಕಾಸೇ ಇರ್ತಾರಲ್ಲ, ರೈಲ್ವೆ ಸ್ಟೇಷನ್ ಅಲ್ಲಿ ಇಲ್ಲಿ ಕೇಳ್ಕೊಂಡು ಬಸ್ ಹತ್ಕೊಂಡು ಬರ್ತಾ ಇತ್ತು.
ದಿನ 300 ರೂಪಾಯಿ ಏನ್ ಮಾಡ್ತಿದ್ರಿ?
ಹೇಳಕ್ಕಾಗಲ್ಲ ರೀ. ಬಸ್ ಚಾರ್ಜ್ 40, ಆಮೇಲೆ ಆಟೋ 30 30 ಲೆಕ್ಕ ಹಾಕೊಳ್ಳಿ.
ಹಾ ಹಾ. ಬನ್ನಿ ಆಯ್ತು, ಮಾತಾಡೋದು ತುಂಬಾ ಇದೆ ಹಂಗಾರೆ ನಿಮ್ಮ ಹತ್ರ.
ಫಸ್ಟ್ ಕಾಫಿ ಕೊಡಿ.
ಹಾ, ಕಾಫಿ ಕೊಡೋಣ.
ಬರ್ಬೋದಾ?
ಬನ್ನಿ ಬನ್ನಿ ಬನ್ನಿ.
ಇವರು ನನ್ನ ಮಗನೇ.
ಹೌದಾ? ಯಾರು?
ಆಧಾರ ಕಾರ್ಡ್
ಹಾ ಹಾ.
ಅಲ್ಲ, ನಿಮ್ ಮಗನ್ ಮನೆಗೆ ಹೋಗ್ಬೇಕಲ್ವಾ ನೀವು?
ಹೋಗ್ಬೇಕು. ಏನಕ್ಕೆ ಕೈಲಿ ಉಗಿಸ್ಕೊಳಕ ಸೊಸೆ ಕೈಲಿ ಕತ್ತಿರ್ತಾಳೆ, ಕೈ ಕೈ ಅಂತಾಳೆ.
ಹಾ,
ನೋಡೋಣ, ಹೋಗೋಣ.
ಯಾವಾಗ?
ಯಾರು ಇರಲ್ಲ ಮನೆಯಲ್ಲಿ, ಯಾರು ಇರಲ್ಲ, ಕೆಲ್ಸಕ್ಕೆ ಹೋಗ್ತಾರೆ, ಎಲ್ಲ ರಾತ್ರಿ ಬರ್ತಾರೆ.
ಹಾ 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 ಬನ್ನಿ. ಹಾ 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 ಹಾ.
ಹೋಗ್ಬೇಕು ಒಂದ್ ದಿವಸ.
ಓ, ಒಂದ್ ದಿವಸ ಹೋಗ್ಬೇಕು.
ಅವ್ರು ಕರಿಯೋರ್ಗು ನಾನು ಹೋಗಲ್ಲ ಅಂತ ಆಟ.
ಕರಿಯೋರ್ಗು ಹೋಗಲ್ಲ ಅಂತನಾ? ಬಂದ್ರೆ ಹೋಗ್ತೀರಾ?
ಅವ್ರ ಕೆಲ್ಸದಾಗ ಹೋಗ್ತೀನಿ, ನನಗೇನು.
ಕರ್ದವ್ರಲ್ಲ ಬಂದಿ.
ಎಲ್ಲ ಕರೆದವ್ರೆ, ಮಲ್ಕೊಳ್ಳಿ ಮಲ್ಕೊಳ್ಳೋ ಜಾಗ ನೋಡಕ್ ಬಂದಿದ್ದಾನೆ ಅಷ್ಟೇ.
ಹಾ, ಬನ್ನಿ. ಹಾ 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 ಹಾ.
ಕರೀಲಿ ಹೋಗ್ತೀನಿ, ಇಲ್ಲ ಮನೆ
ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ. ನಮಸ್ಕಾರ ಮಾಡಿ ಸ್ವಾಮಿಗೆ.
ಮನೆ ನೋಡ್ತೀನಿ, ಒಳಗ್ ಕರೆದ ಹೋಗ್ತೀನಿ.
ಹಾ, ಯಾರು ಸ್ವಾಮಿ ಅದು?
ಜನ್ಮಾತ್ಮನ ದೇವರು,
ಶನ್ಮಾತ್ಮನ? ಹಾ ಹಾ ಹಾ
ದೇವ್ರುಗಳು ನಾವು ಮರೆತತ್ರ ನಮ್ಮ ಮರೆಯಲ್ಲ.
ಹಾ ಹಾ. ಸತ್ರು ದೇವ್ರನ್ನ ಮರೆಯಲ್ಲ ಅಂತ.
ದೇವರಿಂದಾನೇ ಜೀವನ. ಜನಗಳು ದೇವ್ರ ರೂಪದಲ್ಲೇ ಜನ ಬರೋದು ಬರ್ತಾರೆ.
ಅಬ್ಬಾ ಅಬ್ಬಾ, ಅದ್ಭುತವಾದ. ಹಾ,
ನೋಡ್ಬೇಕು, ಮಗನ ಮಾತಾಡ್ಸ್ಬೇಕು ಅನ್ಸತ್ತೆ.
ಆಯ್ತು. ಇವಾಗ ಇಷ್ಟ ದಿನ ಬಸ್ ಸ್ಟಾಪ್ ಅಲ್ಲಿ ಮಲಗ್ತಾ ಇದ್ರಿ ಅಂದ್ರಿ, ರೈಲ್ವೆ ಸ್ಟೇಷನ್ ಮಲಗ್ತಾ ಇದ್ರಿ ಅಂದ್ರಿ.
ಹ್ಮ್
ಈಗ ಒಂದ್ ಮನೇಲಿ ಒಂದ್ ಸೊಸೆ, ಒಂದ್ ಅಮ್ಮ ಅಥವಾ ಒಂದ್ ಸೊಸೆ ಮತ್ತೆ ಮಗನ್ ಜೊತೆನೆ ಇರಕ್ ಆಗ್ತಾ ಇಲ್ಲ.
ಹ್ಮ್
ಇಲ್ಲಿ 130 ಜನ ಅವ್ರೆ ವಯಸ್ಸಾಗಿರೋರು, ಇಲ್ಲಿ ಇರಕ್ ಆಗುತ್ತಾ?
ಹಂಗಲ್ಲ, ನನಗೆ ಜಾಗ ಕೊಟ್ರೆ ಬಿದ್ಕೊಂತೀನಿ, ನನ್ಗೇನು.
ಹಾ,
ಅವಳು ಕೈಯ ಕೈ ಅಂತ ಈ ಜಗಳ ಮಾಡಿ ಕಳ್ಸಿ 4 ವರ್ಷ ಆಯ್ತು.
ಈಗ ಇಲ್ಲೂ ಜಗಳ ಮಾಡ್ತಾರೆ 130 ಜನ ಅವ್ರೆ.
ಜಗಳ ಅಂದ್ರೆ ಹಂಗಲ್ಲಪ್ಪ, ನೀವು ಹೋಗಿ, ನಾವು ಗಂಡ ಹೆಂಡತಿ ಇರ್ತೀವಿ, ನಮಗೆ ಸುಖ ಇಲ್ಲ ಹಂಗೆ ಅಂತ.
ಹ್ಮ್. ಹಾ ಹಾ.
ಸರಿ, ಸಹಿಸ್ಕೊಂಡೆ ಸಹಿಸ್ಕೊಂಡೆ ಸಹಿಸ್ಕೊಂಡೆ.
ಅಣ್ಣ ಕೂತ್ಕೊಳ್ರಿ, ಕೂತ್ಕೊಳ್ರಿ, ಬನ್ನಿ. ಬಾಣ, ಏ ಭಯ ಪಡ್ಬೇಡ ಬಾಣ, ನಿಂಗೇನು ಆಗಲ್ಲ ಕಣ ಬಾಣ, ಏನ್ ಭಯ ಪಡ್ಬೇಡ ಬಾಣ.
ಮನೆ ಬಿಟ್ಬಿಟ್ಟು 4 ವರ್ಷ ಆಯ್ತು.
ಬಾಣ ಒಳ್ಳೆ ಕೆಲಸ ಮಾಡಿದೆ ಬಾಣ, ಅಪ್ರಿಶಿಯೇಟ್ ಮಾಡ್ತೀನಿ ಬಾಣ. ಕೊಡೋಣ, ಕೈ ಕೊಡೋಣ, ಒಳ್ಳೇದಾಗ್ಲಿ, ಹೆದರ್ಕೋಬೇಡ.
ಪೊಲೀಸ್ ಗುಡ್ ಹೇಳ್ಬೇಕು,
ಎಲ್ಲಿದ್ರಿ ಇವ್ರು?
ಇವ್ರು ಇಲ್ಲಿ ಬಸವನಗುಡಿನ ಗೊತ್ತಿರೋರು ಕಳಿಸಿದ್ರಣ್ಣ.
ಗೊತ್ತಿರೋರಾ? ಇದು ಸ್ಟೇಷನ್ ಲೆಟರ್ ಮಾಡಿ ಕಳ್ಸಿಕೊಟ್ಟಿದ್ರು. ಬಸವನಗುಡಿಲಿ ಎಲ್ಲಿ ಮಲಗ್ತಿದ್ರಿ ಅಮ್ಮ?
ಬಸವನಗುಡಿರಲ್ಲ, ರೈಲ್ವೆ ಸ್ಟೇಷನ್.
ಹಾ, ರೈಲ್ವೆ station.
Aadhaar card ಓಡಾಡ್ತದೆ ಇವನು, ನಮ್ಮ ಮಗನೇ, ದೊಡ್ಡ ಮಗನೇ.
ಏನಕ್ಕೆ ಆಧಾರ್ ಕಾರ್ಡು?
ಅಯ್ಯೋ ಸತ್ತದೈತೆ, ಬಿಸಾಕೋದು ಬೇಡವಾ ಕಾರ್ಪೊರೇಷನ್ ಅವರು?
ಯಾರು ಕಾರ್ಪೊರೇಷನ್ ಅವ್ರು ಯಾಕೆ ಬಿಸಾಕ್ತಾರೆ?
ಅಯ್ಯ ಇಲ್ಲಿ ದೇವರಲ್ಲಿ ಇರುವಾಗ ಮಾತಾಡ್ಬಾರ್ದು,
ನಿಮ್ ಮಗ ಇಲ್ವಾ? ಹಾ
ಮುತ್ಸಂಜೆ ಬೇಡ.
ಹಾ
ಈ ಮಸಾಣ ಇದ್ದರೆ ಸುಡೋಕ್ಕೂ ಬೇಕು, ಎಲ್ಲದಕ್ಕೂ ಬೇಕು.
ಹಾ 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 ಹಾ
ನೋಡಪ್ಪ, ಮಗನ ಮನೆಗೆ ನಂಗೆ ಇರೆಲ್ಲ ಬಂದರೆ ಹೋಗೋ ಗೊತ್ತಾಗಲ್ಲ.
ಹಾ.
ಮನೆಗೆ ಹೋಗಿ ನೋಡ್ತೀನಿ, ಒಳಗೆ ಬಾ ಅಂದ್ರೆ ಹೋಗ್ತೀನಿ, ಇಲ್ಲ ಇವ್ರ ಜೊತೆ ಆಟೋಲ್ಲಿ ಬಂದ್ಬಿಡುತ್ತೆ, ನಂಗೆ ಗೊತ್ತಾಗಲ್ಲ.
ಹ್ಮ್ ಹ್ಮ್. ಹೌದಾ? ಇವಾಗ ಇದು ಬಂದ್ಬಿಟ್ಟು ಆಶ್ರಮ, ಪೊಲೀಸ್ ಸ್ಟೇಷನ್ ಇಂದ ಕಳಿಸ್ಕೊಟ್ಟವ್ರೆ ನಿಮ್ಮನ್ನ.
ಹಾಂ ಹಾಂ ಹೌದು ಹೌದು ಹೌದು, ಹಾಂ ಹೌದು, ಹಾಂ.
ಆಶ್ರಮದಲ್ಲಿ ಇಟ್ಕೊಳ್ಳಿ, ಊಟ ಗೀಟ ಕೊಡಿ, ಬಟ್ಟೆ ಕೊಡಿ ಅಂತ. ನೀವು ಇಲ್ಲಿ ಇರ್ತೀರಾ ಆಶ್ರಮದಲ್ಲಿ? ಇರ್ತೀರಾ? ನಿಜನಾ?
ಅಯ್ಯೋ,
<laughs> ಎಲ್ಲಾಡೆ ಇರ್ತೀರಾ?
ನಂಗೆ ಇರೋಕ್ ಜಾಗ ಬೇಕು, ನೆಮ್ಮದಿ.
ನೆಮ್ಮದಿ ಬೇಕು.
ನೋಡ್ರಿ, ಒಂದ್ಸಲ ಮಗಳ ಮನೆ ಹತ್ರ ಹೋಗೋಣ, ಯಾರು ಇರಲ್ಲ, ಭಾನುವಾರ ಹೋದ್ರೆ ಅವಳು ಇರ್ತಾಳೆ, ಬಂದ್ಬಿಡಲ್ಲ.
ಹಾ ಹಾ
ಅದೇ ಆಟ. ಅಮ್ಮ ಬನ್ನಿ ಅಂದ್ರೆ ಕಾಲಿಡ್ತೀನಿ, ನಮ್ಮ ಅಪ್ಪನೇ ಕಾಲಿಡಲ್ಲ.
ಹಾ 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 ಹಾ. ಅವರೇ ಬಂದು ಕರ್ಕೊಂಡು ಹೋದ್ರೆ ಹೋಯ್ತೀರಾ?
ಹ್ಞೂ ಅಲ್ಲ, ಇವ್ರು ಫೋನ್ ಮಾಡಿ, ಫೋನ್ ಮಾಡಿ.
ಕರೀರಿ ನಿಮ್ ಮಗನ. ನಂಬರ್ ಇದೆಯಾ ಅವ್ರದ್ದು?
ಹಾಂ, ಯಾವ ಹ್ಞೂ
ಮಗನ ನಂಬರ್ ಇದೆಯಾ? ಫೋನ್ ಮಾಡ್ಸಿದ್ರ? ಸ್ಟೇಷನ್ ಇಂದ ಮಾಡ್ಸಿಲ್ವಾ ನೀವು?
ಅಯ್ಯೋ, ಫೋನೇ ಎತ್ತಿಲ್ಲ.
ಹಾ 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 ಹಾ
ನಾನು ತಮಿಳ್ನಾಡಲ್ಲಿ ಇದ್ದೀನಿ, ಚೆನ್ನೈಲಿ ಇದ್ದೀನಿ, ಹಂಗೆ ಹಿಂಗೆ ಅಂದ.
ಹಾ
ಸರಿ, ಇನ್ಸ್ಪೆಕ್ಟರ್ ಬೇಜಾರು ಅಂದ. ಬಾ ಮನೆ ಗೊತ್ತಮ್ಮ ಅಂದ. ಗೊತ್ತು ಅಂದೆ.
ಹಾ
ಸರಿ ನೋಡೋಣ, ಬರ್ಲಿಲ್ಲ ಅಂದ್ರೆ ಹೋಗೋಣ. ಇನ್ಸ್ಪೆಕ್ಟರ್ ಸೆಟಲ್ಮೆಂಟ್ ಮಾಡಿದಾರಲ್ಲ, ಅದೇನೋ ನಂಗೆ ಗೊತ್ತಿಲ್ಲ ಅದೆಲ್ಲ.
ಹಾ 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 ಮಾತಾಡ್ಬಿಟ್ಟು ಕಳ್ಸ್ಕೊಟ್ಟಿದ್ದಾರೆ ನಿಮ್ ಮಗನ.
ಅಲ್ಲ, ಅದೇನೋ ಏನದು ಎನ್ಕ್ವೈರಿ ಮಾಡಿಬಿಟ್ಟು ಎಲ್ಲ ಇದು ಮಾಡಿ.
ಆ ಮಗ ಕರ್ಕೊಂಡೋಗಲ್ಲ ಅಂದಿದ್ದಕ್ಕೆ ಸ್ಟೇಟ್ಮೆಂಟ್ ಮಾಡ್ಕೊಂಡು ಕಳ್ಸ್ಕೊಟ್ಟಿದ್ದಾರೆ.
ಹಾ, ಅದು ಅವ್ರ ಹತ್ರ ಇದೆ, ಇನ್ಸ್ಪೆಕ್ಟರ್ ಹತ್ರ, ನನಗೆ ಗೊತ್ತಿಲ್ಲ.
ಸ್ನೇಹಿತ, ಹೌದಾ? ಸ್ನೇಹಿತರೆ ನಮಸ್ಕಾರ. ನಿಮ್ಮ ಹೆಸರೇನಂದ್ರಿ?
ಲತಾ.
ಲತಮ್ಮ. ಇವ್ರ ಹೆಸರು ಬಂದ್ಬಿಟ್ಟು ಲತಾ ಅಂತ. ಸೊ ಬಸವನಗುಡಿ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ಸುಮಾರು 4-5 ತಿಂಗಳುಗಳಿಂದ ಅಂಗಡಿಗಳ ಹತ್ರ, ಬಸ್ ಸ್ಟಾಪ್ಗಳ ಹತ್ರ ಮಲಗ್ತಾ ಇದ್ರು ಅಂತ ಇದ್ರಲ್ಲಿ ಬರ್ದಿದ್ದಾರೆ. ಸೊ ಅಲ್ಲ, ನಾನ್ ಸುಳ್ಳು ಹೇಳ್ತಿಲ್ಲ, ಇಲ್ಲಿ ಬರ್ದಿರೋದು ಹೇಳ್ತಾ ಇದ್ದೀನಿ.
ಅಯ್ಯೋ ಇಲ್ಲ ರೀ, ಸುಳ್ಳೆ ಕೇಳ್ತೀರ. ರೈಲ್ವೆ ಸ್ಟೇಷನ್ ಅಲ್ಲಿ ಸುಳ್ಳೆ ಬರ್ತದೆ ಮುಂದೆ. ರೈಲ್ವೆ ಸ್ಟೇಷನ್ ನಮ್ಮ ಮಲ್ಕೊಳ್ಳೋದು.
ರೈಲ್ವೆ ಸ್ಟೇಷನ್ ಮಲಗ್ತಾ ಇದ್ರಂತೆ. ಸೊ ಹಾಗಾಗಿ ಸ್ಥಳೀಕರು ಮಾಹಿತಿ ಕೊಟ್ಟು ಜನಸ್ನೇಹಿ ನಿರಾಶ್ರಿತರ ಆಶ್ರಮಕ್ಕೆ ಕಳಿಸ್ಕೊಟ್ಟಿದ್ದಾರೆ. ಸೊ ಇವ್ರಿಗೆ ಮಗ ಇದಾರಂತೆ ಮಲ್ಲೇಶ್ವರಂ ಅಲ್ಲಿ. ಸೊ ದಯವಿಟ್ಟು ಈ ವಿಡಿಯೋ ಅವ್ರ ಮಗನಿಗೆ ತಲುಪಬೇಕು. ಅಲ್ಲಿವರೆಗೂ ಮಗಳೆಲ್ಲಿದ್ದಾರೆ?
ಮಗಳು ದೂರ ಇದೆ, ಮಾತಾಡಿ ಇದೆ.
ಮಗಳು ಇದಾರಾ?
ಅವಳು ಏನಕ್ಕೂ ಬರಲ್ಲ, ಬರಲ್ಲ, ನಂಗೆ ಇಷ್ಟ ಇಲ್ಲ, ನೀವು ಏನಾರು ಮಾಡ್ಕೊಳ್ಳಿ.
ಯಾಕೆ?
ಒಂದ್ಸಲ ನೀ ಕರ್ಕೊಂಡೋಗಿ ಅಮ್ಮ ಅಲ್ವಾ ಅಂದೆ. ಆಮೇಲೆ ರೂಮು ಹಾಲು ಅಡುಗೆ ಮನೆಲ್ಲ ಇದೆ, ಅದಕ್ಕೆ ಇಲ್ಲ ನಂಗೆ ನಾವು ಇಷ್ಟ ಇಲ್ಲ. ನಾನಂದೆ ನೋಡ,
ಏನು ತೊಂದರೆ ಕೊಡ್ತೀರಾ ನೀವು ಅವ್ರಿಗೆ?
ಅಯ್ಯೋ ನಾನು ನೋಡೆ 4-5 ವರ್ಷ ತೊಂದರೆ ಕೊಂಡು ನಾನೆಲ್ಲ ಬಿದ್ದಿದ್ದೀನಿ ಅಲ್ಲ.
ಅಲ್ಲ ಅಲ್ಲ, ಏನೋ ಬೈತೀರಾ ಅಂತ.
ಅವಳು ಇರೋದೇ ಕೈಗೆ ನೋಡಿ 4-5 ವರ್ಷ ಆಯ್ತು.
ಹ್ಮ್
ನಾನಂದೆ ನೋಡಮ್ಮ, ಹೆಂಗಾದ್ರೆ ಇಲ್ಲ ಹಾಲಿದೆ ಮಾಡ್ಕೊತೀನಿ, ಅಡುಗೆ ಎಲ್ಲ ಮಾಡ್ತೀನಿ, ಮಗುನೆಲ್ಲ ನೋಡ್ಕೊತೀನಿ. ದೊಡ್ಡ ಚಿಕ್ಕ 4 ವರ್ಷ ಈ ಕೆಲ್ಸಕ್ಕೆ ಹೋಗುವನೆ. ಬೇಡ ಬೇಡ, ಯಾರು ಬೇಡ ನಮಗೆ, ನಾವಿಬ್ಬರೇ ಇರಬೇಕು ಅಂದ್ರು. ಅಯ್ಯೋ ಎಷ್ಟು ವರ್ಷ ಗೊತ್ತಾ, ಮನೆ ಗೃಹ ಪ್ರವೇಶ ಆದಾಗ ಹೋಗಿದ್ದು, ಅದು ಎಲ್ಲರೂ ನಾನು ಕರ್ಕೊಂಡು ಹೋಗಿದ್ದು.
ಹ್ಮ್ ಗುರುಪ್ರವೇಶಕ್ಕೆ.
ಹ್ಞೂ, ಮನೆಯಲ್ಲಿ
ಹ್ಮ್
ನೋಡ್ರಿ, ಇವಾಗ ಫೋನ್ ಮಾಡಿ, ಅಮ್ಮ ಇಲ್ಲಿ ಇಟ್ಕೊಂಡಿದೀವಿ, ಬಂದ್ರೆ ಕರ್ಕೊಂಡೋಗಿ.
ಹಾ ಹ್ಮ್ ನಂಬರ್ ಹೇಳಿ ಕೊಡಿ ಸರ್, ಒಂದ್ ನಿಮಿಷ. ಯಾರ್ದಾರ ಮೊಬೈಲ್ ಕೊಡಿ ಇಲ್ಲಿ ಪಟ್ಟ ಹೇಳಿ, ನಂಬರ್ ಹೇಳಿ.
9, ಅದು ಗೊತ್ತಿಲ್ಲ ನಂಗೆ, 3 4
ಹಾ ಹಾ ಹಾ
5 6 7 3 5 5.
ಹಾ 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 ಹಾ
ಅದು ಗೊತ್ತಿಲ್ಲ.
9 ಆಯ್ತು. ಇನ್ನೊಂದು ನಂಬರ್ ಬೇಕಲ್ಲ, ಇನ್ನೊಂದ್ಸತಿ ಹೇಳಿ ಫಸ್ಟ್ ಇಂದ.
4 ಬರುತ್ತೆ. 9.
ಆಯ್ತು, ಆಮೇಲೆ ನಾನು ತಗೊಳ್ತೀನಿ ನಿಮ್ಮ ಹತ್ರ. ಸ್ನೇಹಿತರೆ, ದಯವಿಟ್ಟು ಈ ವಿಡಿಯೋನ ಅತಿ ಹೆಚ್ಚು ಶೇರ್ ಮಾಡಿ. ಕಾರಣ ಏನಂತ ಹೇಳಿದ್ರೆ, ಅವ್ರಿಗೆ ಒಬ್ಬ ಮಗ ಮಗಳು ಇದಾರಂತೆ, ಬಟ್ ಆದ್ರೆ ಅವ್ರು ನೋಡ್ಕೊಳ್ತಾ ಇಲ್ವಂತೆ. ಕಾರಣ ಏನಂತ ನನಗೂ ಗೊತ್ತಿಲ್ಲ. 4-5 ತಿಂಗಳುಗಳಿಂದ ರೈಲ್ವೆ ಸ್ಟೇಷನ್ ಹತ್ರ ಅಲ್ಲಿ ಇಲ್ಲಿ ಮಲಗ್ತಾ ಇದ್ರಂತೆ. ರೈಲ್ವೆ ಸ್ಟೇಷನ್ಗೂ ಮಗ ಬಂದು ನೋಡ್ಬಿಟ್ಟು ಹೋದ್ರಂತೆ.
ಒಳ್ಳೆಯವನೇ,
ಹಾ
ಇದು ಒಳ್ಳೆಯವನೇ ಪಾಪ.
ಹ್ಮ್
ಇವಾಗ ಕರೀರಿ, ಇವಾಗ ಹೋಗ್ತೀನಿ, ನನಗೇನಿಲ್ಲ.
ಹ್ಮ್
ಕರೆದಾಗ ಫೋನ್ ಮಾಡಿ ಕೇಳಿ, ನೋಡಪ್ಪ ಅಮ್ಮ ಬಂದಿದ್ದಾರೆ, ಮನೆ ಕರ್ಕೊಂಡು ಹೋಗ್ತೇವೆ, ಬೇಕಾದ್ರೆ ಕಳಿಸ್ತೀವಿ ಅಂತ ಹೇಳಿ, ಇವತ್ತು ನಾಳೆನ ಏನಂತ ನೋಡೋಣ.
ಹ್ಮ್ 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 ನೋಡೋಣಲ್ವಾ?
ನಾನು ಫೋನ್ ಮಾಡಿದ್ರೆ ಎತ್ತಿದ್ರೆ ಕಟ್ ಮಾಡ್ಬಿಡ್ತಾನೆ.
ನೀವು ಫೋನ್ ಮಾಡಿದೀರಾ ನಿಮ್ ಮಗನ ಕರ್ಕೊಂಡು ಹೋಗು ಅಂತ?
ಅಯ್ಯೋ ಮಂತ್ರಾಲಯ ಇರೋಗ್ ಮಾಡಿದ್ದು ಅವ್ರು 6 ವರ್ಷ ಅದೇ, 7 ವರ್ಷ ಒಬ್ಳು ಪುಷ್ಪ 7 ವರ್ಷ ಇದೆ.
ಮಂತ್ರಾಲಯಕ್ಕೆ ಹೋಗ್ಬಿಟ್ಟಿದೀರಾ?
ಅಯ್ಯೋ ಪುಷ್ಪ ಅಂತ.
ಹ್ಮ್.
ಆಮೇಲೆ ಮನೆ ಕರ್ಕೊಂಡೋಗಿ ಇಟ್ಕೊಂಡು ಮಾಡಿ ನಾ ಕಲೆಕ್ಷನ್ ಮಾಡಿ ದುಡ್ಡು ಕೊಟ್ಟೆ.
ಕಲೆಕ್ಷನ್ ಮಾಡಿ ದುಡ್ಡು ಕೊಡ್ತಾ ಇದ್ರ?
ಮಠದಲ್ಲಿ ನಮ್ಗಿಲ್ವಲ್ಲ, ದೇವ್ರ ಮುಂದೆ ಸುಳ್ಳು ಯಾಕೆ ಹೇಳ್ಬೇಕು?
ಹೌದಾ? ಹಾ, ದಿನ. ಹೌದೌದು, ನಾನ್ ದೇವರಲ್ಲ, ಮನುಷ್ಯ.
ನೀವು ದೇವರು ತಾನೆ, ಮನುಷ್ಯ ರೂಪದಲ್ಲಿ ಹೃದಯದಲ್ಲಿ ಇರ್ತಾನೆ ದೇವರು.
ಹಾ.
ಫೋನ್ ಮಾಡಿ.
ಸ್ನೇಹಿತರೆ ನೋಡಿ, ಪಾಪ ಈ ಬೇಜಾರಾಗುತ್ತೆ ನೋಡೋಕೆ ಕೇಳೋಕೆನೆ ಒಂಥರ. ಅವರು ಓಪನ್ ಆಗಿ ಹೇಳ್ತಾರೆ, ಭಿಕ್ಷೆ ಬೇಡಿ ಜೀವನ ಮಾಡ್ತಾ ಇದ್ದೆ, ಅವ್ರು ಕೊಟ್ಟಿದ್ರಲ್ಲಿ ಇವ್ರು ಕೊಟ್ಟಿದ್ರಲ್ಲಿ ಊಟ ತಿಂಡಿ ಬಟ್ಟೆ ಮನ್ಗೋದು ಬಸ್ ಸ್ಟಾಪ್ ಅಲ್ಲಿ ಅಂತ ಹೇಳ್ತಿದ್ದಾರೆ ಅಷ್ಟೇ.
ಹೌದು, ಹಾ ಹಾ
ಓಪನ್ ಆಗಿ ಹೇಳ್ಬೇಕು ಅಂದ್ರೆ ಒಬ್ಬ ಮಗ ಇದ್ದಾನೆ, ಮಗಳಿದ್ದಾರೆ, ಇದ್ರೂ ಕೂಡ ಏನೂ ಪ್ರಯೋಜನ ಇಲ್ಲ ಅಂತ ಹೇಳ್ತಿದ್ದಾರೆ. ಅದು ಏನಕ್ಕೆ, ಯಾವ ವಿಷಯಕ್ಕೆ, ಅಥವಾ ಯಾಕೆ ಇವ್ರು ಆಚೆ ಬಂದಿದ್ದಾರೆ ಅದ್ರ ಬಗ್ಗೆ ಯಾವ್ದು ಮಾಹಿತಿ ಇಲ್ಲ.
ಆದ್ಮೇಲೆ 4 ವರ್ಷ ಆಯ್ತು.
4 ವರ್ಷದಿಂದ ಆಚೆ ಇದಾರಂತೆ. ತಪ್ಪದೇ ಈ ವಿಡಿಯೋನ ಶೇರ್ ಮಾಡಿ. ಅವ್ರ ಮಗಳಾಗಿರ್ಬೋದು, ಮಗ ಆಗಿರ್ಬೋದು, ಏನಾದ್ರೂ ನೋಡಿ.
ಎಲ್ಲ ಒಳ್ಳೆಯವರೇ, ನಾನ್ ಕೆಟ್ಟವಳು.
ಹಾ.
ಮನೇಲಿ ಇರ್ತೀವಲ್ಲ, ನಾ ಮಾತಾ ಹೇಳ್ತಾರಲ್ಲ.
ಹ್ಮ್ ಹ್ಮ್
ಇವಾಗೂ ಕರೀಲಿ ಹೋಗ್ತೀನಿ, ಫೋನಲ್ಲಿ ಒಂದ್ಸಲ ಅಲೋ ಅಂತಾರೆ, ಕಟ್ ಮಾಡ್ಬಿಡ್ತಾನೆ.
ಹ್ಮ್.
ಮಂತ್ರಾಲಯ ಇಲ್ಲಿದ್ವಿ, ನಾನು ಸುಮಾರು ಪುಷ್ಪ ಅಂತ 2-3 ಸಾವಿರ ರೂಪಾಯಿ ಕೊಟ್ಟಿದ್ದೆ. ಏ ಬಂದು ತಗೊಂಡಮ್ಮ, ನಾನು ಇಲ್ಲ.
ಆಯ್ತು ಆಯ್ತು ಅಮ್ಮ. ಸೊ ಇವ್ರ ಮಗ ಆಗಿರ್ಬೋದು, ಮಗಳಾಗಿರ್ಬೋದು, ದಯಮಾಡಿ ಯಾರಾದ್ರೂ ಈ ವಿಡಿಯೋ ನೋಡಿದ್ರೆ ತಪ್ಪದೆ ಬಂದು ಕರ್ಕೊಂಡೋಗಿ. ಲತಾಮ್ಮ ಅವರು ಜನಸ್ನೇಹಿ ನಿರಾಶ್ರಿತರ ಆಶ್ರಮ ಇರ್ತಾರೆ. ಮುಖ್ಯವಾಗಿ thanks ಹೇಳ್ತೀನಿ ನಮ್ಮ ಆಟೋ ಬ್ರದರ್ಗೆ. ಎಲ್ಲಿಂದ ಕರ್ಕೊಂಡ್ಬಂದೆ? ಬಸವನಗುಡಿಯಿಂದ.
ಬಸವನಗುಡಿಯಿಂದ.
ಸೊ thank you sir, ಒಳ್ಳೇದಾಗ್ಲಿ ನಿಮ್ಗೆ. ಏನ್ ಹೇಳಕ್ ಇಷ್ಟಪಡ್ತೀರಾ? ಗಾಬರಿ ಆಗ್ಬಿಟ್ಟಿದ್ರ, ಭಯ ಆಗ್ಬಿಟ್ಟಿದೆ ನಿಮ್ಗೆ. ನೋಡಿ, ಏನು ಮಾಡಕ್ಕಾಗಲ್ಲ ಸರ್, ರಿಸ್ಕ್ ತಗೋಬೇಕು. ರಿಸ್ಕ್ ತಗೊಂಡ್ರೇನೆ ಕೆಲ್ಸ ಆಗೋದು. ಸೊ ಎಲ್ರು ಕೂಡ ತಪ್ಪದೆ ಈ ವಿಡಿಯೋ.
ತುಂಬಿ ಸಂಸಾರ ಹಾಳು ಮಾಡಬಾರ್ದು, ಒಗ್ಗಟ್ಟಾಗಿರ್ಬೇಕು.
ಹ್ಮ್ ಹ್ಮ್
ಅವಳ ಮದುವೆಯಾಗ 10 ವರ್ಷ ಆಯ್ತು, ಮಗಳಂಗ್ ನೋಡ್ಕೊಂಡು ಮಾತೇ ಇರ್ತಾರಲ್ಲ, ತಲೆ ಕೆಟ್ಟೋಗೈತೆ.
ಹ್ಮ್. ಬಿಡಿ, ಆಯ್ತು, ಆಮೇಲೆ ಮಾತಾಡೋಣ ನಾವಿಬ್ರು. ಈಗ ಸದ್ಯಕ್ಕೆ ಇಲ್ಲಿ ಇರ್ತೀರಾ ಆಶ್ರಮದಲ್ಲಿ?
ಇರ್ತೀನಪ್ಪ ಪುಣ್ಯ, ಇರ್ತೀನಿ.
ಇರ್ತೀರ? ಅಲ್ಲ ಕೇಳ್ತಾ ಇದೀನಿ, ನನಗ್ ಭಯ.
ನಂಗೆ ದಾರಿ ಗೊತ್ತಿಲ್ಲ, ಸದ್ದು ಮಾಡಿ ನಾವು ಹೋಗಲ್ಲ. ಯಾರ ಕರ್ಕೊಂಡೋಗಿ ಬಿಡ್ಲ, ಮಗ ಬಂದ್ರೆ ಇವಾಗೆ ಹೋಗ್ತೀವಿ ಬೇಕಾದ್ರೆ.
ಬಂದ್ರೆ ಹೋಯ್ತೀರಾ, ಇಲ್ಲಾಂದ್ರೆ ಇಲ್ಲೇ ಇರ್ತೀರಾ ತಾನೇ?
ಓ ಹ್ಮ್ ಹ್ಮ್ ಮನೆ ಬಿಟ್ಟೆ ಹೋಗಲ್ಲ.
ಆಯ್ತು, ಒಳ್ಳೇದಾಗ್ಲಿ. ಅಡ್ಜಸ್ಟ್ ಮಾಡ್ಕೊಂಡಿರ್ಬೇಕು ಅಂದ್ರು.
ಹೇಳ್ದ ಮನೆಗೆ ಬಾ, ದೇವಸ್ಥಾನ ಗೀಸ್ಥಾನಕ್ಕೆ ಹೋಗ್ಬಾರ್ದು, ಎಲ್ಲೂ ಹೋಗ್ಬಾರ್ದು ಅಂತ.
ಹ್ಮ್
ಹೋಗಲ್ಲ ಕಣ ಅಂದೆ.
ಹ್ಮ್
ಎದುರಿಗೆ ದೇವಸ್ಥಾನ ಇದೆ ಮನೆ, ಹೋಗಲ್ಲ.
ಹ್ಮ್.
ಸರಿ ಇರೋಣ, ನಾವೆಲ್ಲ ಡಿಸೈಡ್ ಮಾಡ್ತೀವಿ, ಆಮೇಲೆ ಬಾ ಮನೆಗೆ ಅಂತ.
ಆಯ್ತು, ಈಗ ಎಲ್ಲಾರು ಡಿಸೈಡ್ ಮಾಡಿದ್ಮೇಲೆ ಕರ್ಕೊಂಡ್ ಹೋಗ್ತೀನಿ ಅಂದ್ರ?
ಓ ಅಯ್ಯೋ, ಒಂದು ದೊಡ್ಡ ಮೀಟಿಂಗ್.
ದೊಡ್ಡ ಫ್ಯಾಮಿಲಿ ಮೀಟಿಂಗ್.
ಮೀಟಿಂಗ್
ಆದ್ರೂ ಇಷ್ಟು ದುಃಖದಲ್ಲಿ ಇಷ್ಟು ಹ್ಯಾಪಿ ಆಗಿದ್ದೀರಲ್ಲ ಹೆಂಗ್?
ಏನ್ರಿ ಮಣ್ಣ ಸತ್ತಾಗ್ಬಿಟ್ರೆ ಹಾರ್ಟ್ ಅಟ್ಯಾಕ್ ಆಗಿ ಕೊರ್ಗಿ ಕೊರ್ಗಿ.
ಅಯ್ಯಯ್ಯೋ. ಹಾ
ಇವಾಗ ಇಲ್ಲಿ ಬೇರೆ ಎದೆ ನೋವು ಬರ್ತದೆ, ಇಲ್ಲಿ ಮೊದ್ಲು ಇರ್ಲಿಲ್ಲ, ಬೇರೆ ಹೇಗತಿ.
ಹಾ ಹಾ. ಇರೋ ಗಂಟೆ ಹ್ಯಾಪಿ ಆಗಿರ್ಬೇಕು.
ಆಮೇಲೆ ದೇವಸ್ಥಾನ ರೈಲ್ವೆ ಸ್ಟೇಷನ್ ಕಾಲೆಲ್ಲ ಎಳ್ಕೊಂಬಿಟ್ಟಿತ್ತು.
ಹಾ ಹಾ ಹಾ.
ಅಯ್ಯೋ ಅಮ್ಮ, ಬಾಯ್ ಬಾಯ್ ಬಡ್ಕೊಂಬಿಟ್ಟೆ.
ಹ್ಮ್.
ಆ ಮಾತ್ರ ಎದುರು ಮೆಡಿಕಲ್ ಇದೆ ರೈಲ್ವೆ ಸ್ಟೇಷನ್, ಎರಡು ತಗೊಂಡು ಆಮೇಲೆ ತಿರ್ಗಾ ಹಂಗೆ ಆಯ್ತು, ತಿರ್ಗಾ ತಗೊಂಡು ನಡಿಯಂಗಾಯ್ತು.
ಸರಿ ಆಯ್ತು, ಇವಾಗ ಇಲ್ಲಿ ಅಡ್ಜಸ್ಟ್ ಮಾಡ್ಕೊಂಡಿರಿ.
ಹ್ಮ್
ಸ್ವಲ್ಪ ನಮ್ದು ಚಿಕ್ಕ ಆಶ್ರಮ, ಅಡ್ಜಸ್ಟ್.
ನನಗೇನು ಎಷ್ಟು ದೊಡ್ಡದು, ನಮ್ಗೆಲ್ಲ ಒಂಚೂರು ಅದೇ ಸಾಕು, ನಮ್ಗೆ ತುಪ್ಪಕ್ಕೆ ಬೇಕು, ತುಪ್ಪದ ಅನ್ನ ಬೇಕು ಅಂತ ಕೇಳಲ್ಲ.
ಹಾ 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 ಹಾ.
ಇವಾಗ ಫೋನ್ ಮಾಡಿ, ಇಲ್ಲಿ ಇದ್ದಾರೆ ಅಮ್ಮ, ಬಂದು ಯಾವಾಗ ಕರ್ಕೊಂಡು ಹೋಗ್ತೀಯಪ್ಪ ಮಾಡಿ.
ಮಾಡ್ತೀನಿ ಮಾಡ್ತೀನಿ ಮಾಡ್ತೀನಿ.
ಮಾಡ್ತೀನಿ.
ಇವಾಗ ಅವನಿಲ್ಲ, ರಾತ್ರಿ ಆಟೋ ಓಡಿಸ್ತಾನೆ. ರಾತ್ರಿ ಇರ್ತಾನೆ.
ಸ್ನೇಹಿತರೆ, ದಯವಿಟ್ಟು ಪ್ರತಿಯೊಬ್ಬರು ಈ ವಿಡಿಯೋ ಶೇರ್ ಮಾಡಿ. ಅವ್ರ ಮಗ ಏನಾದ್ರು ನೋಡಿದ್ರೆ ದಯವಿಟ್ಟು ಜನಸ್ನೇಹಿ ನಿರಾಶ್ರಿತರ ಆಶ್ರಮಕ್ಕೆ ಬಂದು ಕರ್ಕೊಂಡೋಗಿ. ನೋಡಿ, ಅವ್ರು ತುಂಬಾ ದುಃಖದಲ್ಲಿದ್ರು, ಹ್ಯಾಪಿ ಆಗಿದ್ದಾರೆ. ಬಟ್ ಆದ್ರೆ ಮಕ್ಳಿದಾರಲ್ವಾ, ಸೊ ಬಂದು ಕೊನೆಗಾಲದಲ್ಲಿ ಕರ್ಕೊಂಡೋಗ್ಲಿ ಅನ್ನೋದು ನಮ್ಮ ಉದ್ದೇಶ. ಮಗಳಾಗಿರ್ಬೋದು, ಮಗ ಆಗಿರ್ಬೋದು, ಏನಾದ್ರೂ ಈ ವಿಡಿಯೋ ನೋಡಿದ್ರೆ ತಪ್ಪದೆ ಬಂದು ಜನಸ್ನೇಹಿ ನಿರಾಶ್ರಿತರ ಆಶ್ರಮದಲ್ಲಿ ಅವ್ರು ಇರ್ತಾರೆ, ಬಂದು ಕರ್ಕೊಂಡೋಗಿ. ಜೊತೆಗೆ ಈ ವಿಡಿಯೋನ ನೋಡುವಂತ ಪ್ರತಿಯೊಬ್ಬರು ಕೂಡ ಈ ವಿಡಿಯೋನ ಶೇರ್ ಮಾಡಿ. ಅವ್ರ ಮನಸ್ಸಲ್ಲಿರೋ ಮಾತುಗಳನ್ನ ನೇರವಾಗಿ ಹೇಳಿದ್ದಾರೆ. ಎಲ್ರಿಗೂ ಒಳ್ಳೇದಾಗ್ಲಿ. ಜೈ ಹಿಂದ್, ಜೈ ಕಂಟಕ ಮತ್ತೆ ಶನೇಶ್ವರ ಒಳ್ಳೇದ್ ಮಾಡ್ಲಿ. ನಮಸ್ಕಾರ, thank you.
ಹಳಿಯಾನ.